ಇವತ್ತು ಕೃಷ್ಣ ಪ್ರತಿಷ್ಠಾನದ ಆಶ್ರಯದಲ್ಲಿ ಇದು ನಡೀತಾ ಇದೆ. ಇನ್ನು ಉಳಿದಂಥ ಸಂಘ ಸಂಸ್ಥೆಗಳು ಅದಕ್ಕೆ ಪೂರಕವಾಗಿದ್ದಾವೆ. ನಾನು ಬಹಳ ದೊಡ್ಡ ಕೆಲಸವನ್ನು ಕೃಷ್ಣ ಪ್ರತಿಷ್ಠಾನದವರು ಮಾಡಿದ್ದಾರೆ ಅಂತ ನಮ್ಮ ಕೂಡ ಬಸವಳ್ಳಿ ಜವರೇಗೌಡರನ್ನ, ವಾಸು ಅವರನ್ನ ನಾನು ಅಭಿನಂದಿಸ್ತೇನೆ. 60 ಲಕ್ಷ ರೂಪಾಯಿಗಳನ್ನು ಸಂಗ್ರಹಿಸಿಟ್ಟಿದ್ದೀವಿ ಅಂತ ಹೇಳಿದಾಗ ರೋಮಾಂಚನ ಆಗ್ಬಿಡ್ತು ನನಗೆ. ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ 60 ಲಕ್ಷ ರೂಪಾಯಿಗಳನ್ನು ಸಂಗ್ರಹಿಸಿ ಅದನ್ನು ಜನೋಪಯೋಗಿ ಕೆಲಸಕ್ಕಾಗಿ ನಾವು ಅದನ್ನು ಬಳಸ್ಕೊಳ್ತೇವೆ ಅನ್ನೋ ಮಾತನ್ನು ಹೇಳಿದ್ರಲ್ಲ, ಇಡೀ ಕರ್ನಾಟಕದಲ್ಲಿ ಯಾರು ಕೂಡ ಅದನ್ನು ಮಾಡಿಲ್ಲ. ನಾನು ಅವ್ರಿಗೆ ಹೇಳಿದ್ದೇನೆ, ಇನ್ನು 40 ಲಕ್ಷಗಳನ್ನು ಸಂಗ್ರಹಿಸಿ 1 ಕೋಟಿ ಆಗುತ್ತೆ. ಬಹುಶಃ ಯಾವುದೇ ವ್ಯಕ್ತಿಯ ಹೆಸರಿನಲ್ಲಿ 1 ಕೋಟಿ ಹಣವನ್ನು ನೀವು ಇಟ್ಟಿರ್ತಕ್ಕಂಥದ್ದನ್ನು ಎಲ್ಲೂ ಕಾಣೋದಿಲ್ಲ. ನಾನು ಮಂಡ್ಯ ನಗರಕ್ಕೆ ಕರೆದು ನಿಮ್ಮನ್ನು ಸನ್ಮಾನ ಮಾಡ್ತೇನೆ, ನಿಮಗೆ ನಮಸ್ಕಾರ ಹೇಳ್ತೇನೆ. 1 ಕೋಟಿ ಹಣವನ್ನು ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ಸಾಧಾರಣವಾಗಿರ್ತಕ್ಕಂಥ ಕೆಲಸ ಇಲ್ಲ. ಯಾರು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತಾರೋ ಅವರು ಹಣವನ್ನು ಸಂಗ್ರಹಿಸೋದು ಎಷ್ಟು ಕಷ್ಟ ಅಂತ ಅನ್ನೋದು ಅರ್ಥ ಆಗ್ತದೆ. ನಮ್ಮ ಅಂಚೆ ಸಣ್ಣಸ್ವಾಮಿಗೌಡರು ಗೊತ್ತಾಗುತ್ತೆ, ನಮ್ಮ ಬೆಳೆಕೆರೆ ಮಂಜುನಾಥ್ ಅಂತವ್ರು ಗೊತ್ತಾಗುತ್ತೆ, ಚಾಸಿ ಜಯಕುಮಾರ್ ಅಂತವ್ರು ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಯಾಕೆ ಮಾತನ್ನು ಹೇಳ್ತೇನೆ ಅಂತಂದರೆ, ಆ ಹಣದ ಮೂಲಕ ಇಂಥ ವಿಚಾರ ಸಂಕಿರಣಗಳನ್ನು ಏರ್ಪಾಡು ಮಾಡಲಿಕ್ಕೆ ಸರ್. ನಿಮ್ಗೆ ತಿಳುವಳಿಕೆ ಕೊಡೋರು ಯಾರು?